ಆರ್ಸಿಬಿ ಸೋಲಿಗೆ ಇದೇ ಕಾರಣ. ಗೆಲ್ಲುವ ಪಂದ್ಯವನ್ನು ಸೋತ R C B. R C B toss ಸೋತು ಮೊದಲು ಬ್ಯಾಟಿಂಗ್ ಆಡುತ್ತೆ. ವಿರಾಟ್ ಕೊಹ್ಲಿ ಬೇಗ ಔಟ್ ಆಗ್ತಾರೆ, ಸಾಲ್ಟು ಕೂಡ ಔಟ್ ಆಗ್ತಾರೆ, ದೇವದತ್ ಪಡಿಕಲ್ ಔಟ್ ಆಗ್ತಾರೆ, ರಜತ್ ಪಟಿದಾರ್ ಔಟ್ ಆಗ್ತಾರೆ. ಕೊನೆಗೆ ಆರ್ ಸಿ ಬಿ ತಂಡ ಹೊಡೆದಿದ್ದೆಷ್ಟು ಗೊತ್ತಾ? ಫಿಲಿಪ್ ಸಾಲ್ಟು ಕೂಡ ಹೇಳ್ಕೊಳ್ಳೋ ರೀತಿ ಆಡೋದಿಲ್ಲ. ಲಿವಿಂಗ್ಸ್ಟನ್ ಸೂಪರ್ ಆಗಿ ಆಡ್ತಾರೆ, ಜಿತೇಶ್ ಶರ್ಮಾ ಚೆನ್ನಾಗಿ ಆಡ್ತಾರೆ. ಆರ್ ಸಿ ಬಿ ತಂಡ ಒನ್ ಸಿಕ್ಸ್ಟಿ ನೈನ್ ಟಾರ್ಗೆಟ್ ಕೊಡ್ತಾರೆ. ಜಾಸ್ the boss super ಆಗಿ ಆಡಿ ಪಂದ್ಯವನ್ನು ಗೆಲ್ಲಿಸ್ತಾರೆ. ಬೌಲಿಂಗು ಸಖತ್ತಾಗಿ ಹಾಕಿದ್ದು ಮೊಹಮ್ಮದ್ ಸಿರಾಜ್. ಆರ್ ಸಿ ಬಿ ಸೋಲಿಗೆ ಕಾರಣ ನಮ್ಮ ತಂಡದ batting, batting, batting. R C B batting ಆಡಿ ಒನ್ ಸಿಕ್ಸ್ಟಿ ನೈನ್ ಹೊಡಿತಾರೆ. ಸಿರಾಜ್ ಮೂರು ವಿಕೆಟ್, ಹತ್ತೊಂಬತ್ತು ರನ್ನು. ಬೆಸ್ಟ್ ಬೌಲಿಂಗ್ ಫಿಗರ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮ್ಮ ವಿರುದ್ಧನೇ ತೆಗಿತಾರೆ. ಲಿವಿಂಗ್ಸ್ಟನ್ ಐವತ್ನಾಲ್ಕು ರನ್, ಜಿತೇಶ್ ಶರ್ಮಾ ಮೂವತ್ತ್ಮೂರು ರನ್, ಟಿಮ್ ಡೇವಿಡ್ ಮೂವತ್ತೆರಡು ರನ್ ಹೊಡಿತಾರೆ. Josh the boss seventy three runs ಹೊಡಿತಾರೆ. ಸಾಯಿ ಸುದರ್ಶನ್ ಒಳ್ಳೆ ಪರ್ಫಾರ್ಮೆನ್ಸು, ಫಾರ್ಟಿ ನೈನು. ಶರ್ಫೈನ್ ರದರ್ಫೋರ್ಡ್ ತರ್ಟಿ. ಆರ್ ಸಿ ಬಿ ಕಡೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಭುವನೇಶ್ವರ್ ಕುಮಾರ್ ಒಂದು ವಿಕೆಟು. ಅದನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಚೆನ್ನಾಗಿ ಮಾಡೋದಿಲ್ಲ. ಹೇಜಲ್ವುಡ್ ಫಸ್ಟ್ ತ್ರೀ ಓವರ್ಸ್ ಬ್ರಿಲಿಯಂಟಾಗಿ ಮಾಡ್ತಾರೆ, ಅದಾದಮೇಲೆ ಅವರು ಕೂಡ ಕಾಸ್ಟ್ಲಿ ಆಗ್ತಾರೆ. ಆರ್ ಸಿ ಬಿ ತಂಡದ ಸೋಲಿಗೆ ಕಾರಣ ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗು, ಆರ್ ಸಿ ಬಿ ತಂಡದ ಬ್ಯಾಟಿಂಗು. ಪವರ್ ಪ್ಲೇಯಲ್ಲಿ ಬೇಗ ಬೇಗ ವಿಕೆಟ್ಸ್ನ ಕಳ್ಕೊತಾರೆ. ಪಿಚ್ನ ರೀಡ್ ಮಾಡಿಲ್ಲ. ಪಿಚ್ಚು ಆ್ಯಕ್ಚುಲಿ ಬೌಲಿಂಗ್ ವಿಕೆಟು, ಆರಾಮಾಗಿ ಒನ್ ಏಯ್ಟಿ ಒನ್ ನೈಂಟಿ ಹೊಡಿಬೋದಾಗಿತ್ತು, ಆದರೆ ಆರ್ ಸಿ ಬಿ ತಂಡ ಹೊಡಿಲಿಲ್ಲ. ಸಾಯಿ ಸಾಯಿ ಕಿಶೋರ್ ಚೆನ್ನಾಗಿ ಆಡ್ತಾರೆ. ಇಬ್ಬರು ಸಾಯಿಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಆರ್ ಸಿ ಬಿ ಸೋಲಿಗೆ ಕಾರಣ ನಮ್ಮ ತಂಡದ ಬ್ಯಾಟಿಂಗ್ ಅಂತ ಹೇಳ್ಬೋದು. ಲಿವಿಂಗ್ಸ್ಟನ್ ಕಡೆಯಿಂದ ಒಳ್ಳೆ ಎಫರ್ಟ್ಸ್ ಬರುತ್ತೆ. ಸ್ಟಾರ್ಟಿಂಗಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಕೂಡ ಇವಾಗ ಹೊಗೆ ರೀತಿ ಕಾಣಿಸ್ತಿದೆ, ಆರ್ ಸಿ ಬಿ ತಂಡ ಕೂಡ ಅದೇ ಕಾಣಿಸ್ತಿದೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಹೇಗೆ ಬ್ಯಾಟಿಂಗ್ ಬೌಲಿಂಗ್ ಮಾಡಬೇಕು ಅಂತ ಇನ್ನೂ ಕೂಡ ಆರ್ ಸಿ ಬಿ ಟೀಮ್ಗೆ ಗೊತ್ತಾಗ್ತಿಲ್ಲ. ಪಿಚ್ ರೀಡ್ ಮಾಡೋದ್ರಲ್ಲಿ ಎಡವಟ್ಟಾಗ್ತಿದೆ. ವಿಡಿಯೋನೆಲ್ಲರಿಗೂ ಕೂಡ ಶೇರ್ ಮಾಡಿ. ಆರ್ ಸಿ ಬಿ ಸೋಲಿಗೆ ಕಾರಣ ನಮ್ಮ ತಂಡದ ಬ್ಯಾಟಿಂಗು. ಬೌಲಿಂಗ್ ಚೆನ್ನಾಗಿತ್ತು, ಬ್ಯಾಟಿಂಗ್ ಇನ್ನೂ ಕೂಡ ಬೇಕಾಗಿತ್ತು. ಮೂವತ್ತು ರನ್ ಎಕ್ಸ್ಟ್ರಾ ಹೊಡೆದಿದ್ರೆ ಗೆಲ್ಲಬಹುದಾಗಿತ್ತು, ಹೊಡಿಲಿಲ್ಲ. ಇದು ಸೋಲಿಗೆ ಕಾರಣ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.